ಎಲ್ಲರಿಗೂ ಸುಸ್ವಾಗತ. Welcome back to my YouTube channel Bhoomi Kannada vlogs. ನಮ್ಮ ಕಾಲೇಜಿಂದ Chemistry Club ಕಡೆಯಿಂದ ನಾವಿವತ್ತು ಬಂದಿರೋದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ. ಇವತ್ತು ನಾವು ರಾಸಾಯನಿಕ ಶಾಸ್ತ್ರದ ಪ್ರಯೋಗಗಳನ್ನ ಇಲ್ಲಿ ಮಾಡೋದಕ್ಕೆ ಬಂದಿದ್ದೀವಿ. ನಾವು ಮಾಡೋ ಪ್ರಯೋಗಗಳನ್ನ ಯಾರು ಸರಿಯಾಗಿ ನೋಡಿ ನಾವು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರನ ಕೊಡ್ತಾರೋ ಅವರಿಗೆ ನಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ ಡೊನೇಟ್ ಮಾಡಿರುವಂತಹ ಬ್ಯಾಗ್ಗಳನ್ನ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ ಅವರ ಕೈಲಾದಷ್ಟು ಸ್ಟೇಷ್ನರಿ ಐಟಮ್ಸ್ಗಳನ್ನ ಡೊನೇಟ್ ಮಾಡಿದ್ದಾರೆ. ಅದನ್ನೆಲ್ಲ ಕೂಡ ನಾವು ಇಲ್ಲಿಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಕಾಲೇಜ್ನಲ್ಲಿರೋ Chemistry Club ಕ್ಯಾಟಲಿಸ್ಟಾ ಫೋರಮನ್ನು outreach ಮಾಡೋದಕ್ಕೆ ಅಂತ ಹೇಳಿ ನಾವು ಗೌರ್ನಮೆಂಟ್ ಸ್ಕೂಲಿಗೆ ಬಂದಿದ್ದೀವಿ. ಸೀನಿಯರ್ಸ್ ಆಗಿ ಮೊದಲನೇ ಸರಿ ಇಲ್ಲಿಗೆ ಬಂದಿರೋದ್ರಿಂದ ನಮಗೆ ಎಕ್ಸ್ಪೀರಿಯನ್ಸ್ ಕಮ್ಮಿ ಇದೆ. ನಾವು ಯಾವ ಥರ ಪ್ರಯೋಗಗಳನ್ನ ಮಾಡ್ತೀವಿ, ಅದನ್ನು ಮಕ್ಳುಗಳು ಯಾವ ರೀತಿ ಅರ್ಥ ಮಾಡ್ಕೋತಾರೆ, ನಾವು ಅವ್ರಿಗೆ ಯಾವ ರೀತಿ ಅರ್ಥ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ವಿ ಆ್ಯಂಡ್ ತುಂಬ ನರ್ವಸ್ ಆಗು ಕೂಡ ಇದ್ವಿ. ರಾಸಾಯನಿಕ ಶಾಸ್ತ್ರದ ಪ್ರಯೋಗನ ನಾವು ಆರನೇ ಮತ್ತು ಏಳನೇ ತರಗತಿಯ ಮಕ್ಕಳಿಗೆ ಇವತ್ತು ಮಾಡಿ ತೋರಿಸ್ತೀವಿ. ಪ್ರಯೋಗ ಮಾಡೋದಕ್ಕೆ ಬೇಕಾಗಿರುವಂತಹ ಕೆಮಿಕಲ್ಸು ಮತ್ತು ಗ್ಲಾಸ್ವೇರ್ ಆಪರೇಟರ್ಸ್ಗಳನ್ನ ನಾವು ನಮ್ಮ ಕಾಲೇಜ್ ಕಡೆಯಿಂದಾನೇ ತೊಗೊಂಡು ಬಂದಿದ್ವಿ. ಸಮಯ ಬಂದು ಎರಡೂವರೆ ಆಗಿತ್ತು. ಮಕ್ಕಳೆಲ್ಲರೂ ಕೂಡ ಊಟನೆಲ್ಲ ಮುಗಿಸ್ಕೊಂಡು ಕ್ಲಾಸ್ ರೂಮ್ ಒಳಗಡೆ ಕೂತಿದ್ರು.
ಎಲ್ಲರೂ ಊಟ ಮಾಡಿದ್ರಾ? ಎನರ್ಜೆಟಿಕ್ ಆಗಿದ್ದೀರಾ? ಏನಾದ್ರು ಬರ್ತಿದ್ಯಾ? ಸರಿ, ಗುಡ್ ಸ್ಟೂಡೆಂಟ್ಸ್. ಇದೇ ತರನೇ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು. ಯಾರು ಚೆನ್ನಾಗಿ ಮಾಡ್ತೀರಾ ಅವರಿಗೆ ಪ್ರೈಸ್ ಕೊಡ್ತೀವಿ. ನೋಡೋಣ, ಇಷ್ಟೊಂದು ಜನ ಇದ್ದೀರಾ, ಯಾರಿಗೆ ಪ್ರೈಸ್ ಸಿಗುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ನೀವೆಲ್ಲರೂ ರೆಡಿ ಇದ್ದೀರಾ? ಯಾರು ಇಂಟರಾಕ್ಟಿವ್ ಆಗಿರ್ತಾರೋ ಅವರಿಗೆ ಪ್ರೈಸಸ್ಗಳನ್ನ ಕೊಡ್ತೀವಿ. ಓಕೆ, ಇವಾಗ ಅದಕ್ಕೂ ಮುಂಚೆ ಒಂದು ಸಣ್ಣ ಪ್ರೇಯರ್ ಮಾಡೋಣ. ಎಲ್ರು ಕೈ ಮುಗಿರಿ, ಎರಡು ಕೈ ಜೋಡಿಸಿ, ಕಣ್ಮುಚ್ಚಿ ಎಲ್ಲರೂ.
ಶ್ರೀವಿದ್ಯಾ ಶಿವವಾಮಭಾಗನಿಲಯ ಹ್ರೀಂಕಾರ ಮಂತ್ರೋಜ್ವಲಾ ಶ್ರೀಚಕ್ರಯಂಕಿತ ಬಿಂದು ಮಧ್ಯವಸತಿ ಶ್ರೀಮತ್ ಸಭಾನಾಯಿಕಾ ಶ್ರೀಮತ್ಷಣ್ಮುಖ ವಿಘ್ನರಾಜ ಜನನಿ ಶ್ರೀಮತ್ ಜಗನ್ಮೋಹಿನಿ ಮೀನಾಕ್ಷೀಂ ಪ್ರಣತೋಸ್ಮಿ ಸಂತತಮಹಂ ಕಾರುಣ್ಯವಾರಾನಿಧಿ.
ಪ್ರಾರ್ಥನೆ ಮುಗಿದ ನಂತರ ನಾವು ಮೊದಲನೆಯ ಎಕ್ಸ್ಪೆರಿಮೆಂಟನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ.
ಫಸ್ಟ್ ಶುಗರ್ ಮತ್ತೆ ನೀರು. ಶುಗರ್ ಯಾವ ಕಲರ್ ಇತ್ತು? ಮತ್ತೆ ನೀರ್ ಹಾಕಿದ ನಂತರ ಮತ್ತೆ ಮತ್ತೆ ಇವಾಗ ಇವಾಗ ಮ್ಯಾಜಿಕ್ ನೋಡ್ತೀರಾ?
ನಾವು ಮಾಡ್ತಿದ್ವಿ ಮ್ಯಾಮ್, ಬಟ್ ಹಿಂಗೆ ಮಾಡಿಸಿಲ್ಲ ಮ್ಯಾಮ್.
ಕೂತ್ಕೊಳ್ಳಿ, ಎಲ್ರಿಗೂ ಕಾಣಿಸುತ್ತೆ.
ಹಿಂಗೆ ಮಾಡಿಸಿಲ್ಲ ನಮಗೆ.
ಏ, ಮೇಲ್ಗಡೆ ತೋರಿಸ್ತಾರಪ್ಪ, ಎತ್ತಿ ತೋರಿಸ್ತಾರೆ, ವೆಯ್ಟ್ ಮಾಡಿ.
ಕಂಟಿನ್ಯೂಸ್ ಈಗ ಮಾಡಿ.
ಸ್ವಲ್ಪ
That's okay, we can uh, wipe it later.
Reddish brown colour ಇದೆ, ಓಕೆನಾ? ಇದರಲ್ಲಿ ಏನಿರುತ್ತೆ? ಐರನ್ ಇರುತ್ತೆ, ಅದನ್ನ ನಾವು ಎಫ್ ಇ ಅಂತೀವಿ. ಮತ್ತೆ ಕ್ಲೋರಿನ್ ಇರುತ್ತೆ, ಸಿ ಎಲ್. ಇದು ಯಾವ ರೀತಿ ಆಗುತ್ತೆ ಅಂದ್ರೆ ಡಿಸೋಸಿಯೇಟ್ ಆಗುತ್ತೆ. ಅಂದ್ರೆ ಒಂದು ಎಲಿಮೆಂಟ್, ಇವಾಗ ಐರನ್ ಅನ್ನ ಮತ್ತೆ ಕ್ಲೋರಿನ್ ಅನ್ನ ನಾವು ಎಲಿಮೆಂಟ್ ಅಂತ ಕರಿತೀವಿ. ನಿಮಗೆ ಗೊತ್ತಾ ಅದು? ಎಲಿಮೆಂಟ್ ಪೀರಿಯಾಡಿಕ್ ಟೇಬಲ್ ಗೊತ್ತಾ? ಇನ್ನು ಪೀರಿಯಾಡಿಕ್ ಟೇಬಲ್ ಅಂತ ಇರುತ್ತೆ, ಅದ್ರಲ್ಲಿ ಎಲಿಮೆಂಟ್ಸ್ ಅಂತ ಬರುತ್ತೆ, ಓಕೆನಾ? ಅದರಲ್ಲಿ ಐರನ್ ಐರನ್ ನ ಒಂದು ಎಲಿಮೆಂಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಇದು ಐರನ್, ಇದನ್ನ ಎಫ್ ಇ ಅಂತ ಅಂತೀವಿ. ಇದು ಇದ್ರೊಳಗಡೆ ಐರನ್ ಮತ್ತೆ ಕ್ಲೋರಿನ್ ಎರಡು ಇರುತ್ತೆ. ಐರನ್ ಏನ್ ಮಾಡುತ್ತೆ ಅಂದ್ರೆ, ನಿಮ್ಗೆ ಆಟಮ್ ಬಗ್ಗೆ ಗೊತ್ತಾ? ಆಟಮ್
ಸೆಕೆಂಡ್ ಎಕ್ಸ್ಪೆರಿಮೆಂಟ್ ಬಂದು ಫೇಕ್ ಬ್ಲಡ್ ಎಕ್ಸ್ಪೆರಿಮೆಂಟ್. ಇದನ್ನು ಮಾಡೋದಕ್ಕೆ ನಾವು ಟೂ ಸೊಲ್ಯೂಷನ್ಸನ್ನು ಯೂಸ್ ಮಾಡ್ತೀವಿ. ಒಂದು F A C L three solution, ಇನ್ನೊಂದು potassium thiocyanate solution. F A C L three ಸೊಲ್ಯೂಷನಿಂದ F E two plus ion release ಆಗುತ್ತೆ. ಅದೇ ಥರನೇ ಪೊಟ್ಯಾಷಿಯಂ ಥಯೋಸಯನೇಟ್ ಇಂದ ಥಯೋಸಯನೇಟ್ ಅಯಾನು ರಿಲೀಸ್ ಆಗುತ್ತೆ. ಯಾವಾಗ ಇವೆರಡು ರಿಲೀಸ್ ಆಗಿರುವಂತಹ ಎಲಿಮೆಂಟು ಕಂಬೈನ್ ಆಗುತ್ತೋ ಆವಾಗ ಒಂದು ಕಾಂಪ್ಲೆಕ್ಸ್ ಕೋಆರ್ಡಿನೇಷನ್ ಕಾಂಪೌಂಡನ್ನು ಫಾರ್ಮ್ ಆಗುತ್ತೆ. ಅದು ಬಂದು ಲೈಟ್ ರೆಡ್ ಕಲರ್ ರೆಡ್ ಕಲರ್ ಆಗಿ ಅಪಿಯರ್ ಆಗುತ್ತೆ. ಇದನ್ನು ನಾವು ಫೇಕ್ ಬ್ಲಡ್ ಎಕ್ಸ್ಪೆರಿಮೆಂಟ್ ಅಂತ ಕೂಡ ಕರಿತೀವಿ.
ಏನ್ ಕಲರ್ ಇದೆ? ಕಾಣ್ತಿಲ್ಲ.
Enough, enough. Okay.
ಏನಿಲ್ಲ ಅಲ್ವಾ? ಇವಾಗ ರಕ್ತ ಬರ್ಸೋಣ.
ಎರಡ್ ಸತಿ ಪಾಪ ಗಾಯ ಮಾಡಿದ್ವಿ.
ಆಯ್ತಾ? ಕೈ ವಾಶ್ ಮಾಡ್ಲಾ?
ನೋಡಿ, ಮೂವಿಗಳಲ್ಲಿ ನೀವು ನೋಡ್ತೀರಲ್ವಾ ರಕ್ತಗಳೆಲ್ಲ, ಅದನ್ನೆಲ್ಲ ಹೆಂಗ್ ಮಾಡ್ತಾರೆ ಅನ್ನೋದ್ರ ಹಿಂದೆ ನಾವು ಸೈನ್ಸ್ ಅನ್ನ ಬಳಸ್ತೀವಿ.
ಮಕ್ಳಿಗಂತೂ ಎಕ್ಸ್ಪೆರಿಮೆಂಟ್ ತುಂಬಾ ಇಷ್ಟ ಆಯಿತು. ಅವರಾಗ ಅವರೇ ಬಂದು ನನ್ನ ಕೈ ಮೇಲೂ ಮಾಡಿ ಅಂತ ಹೇಳಿ ಬಂದು ಮಾಡಿಸ್ಕೊಂಡು ಹೋಗ್ತಾಯಿದ್ರು. ಈ ಎಕ್ಸ್ಪೆರಿಮೆಂಟ್ ಹಿಂದೆ ಇರುವಂತಹ ಕಾನ್ಸೆಪ್ಟು ಅವರಿಗೆ ಗೊತ್ತಿರಲಿಲ್ಲ, ಯಾಕಂದರೆ ಅವ್ರು ಇನ್ನೂ ಆರನೇ ಮತ್ತು ಏಳನೇ ತರಗತಿಯ ಮಕ್ಕಳಾಗಿರೋದ್ರಿಂದ ಇದೆಲ್ಲ ಅವರಿಗೆ ಅರ್ಥ ಆಗ್ತಿರಲಿಲ್ಲ. ಆದರೂ ಕೂಡ ಅವರು ತುಂಬ ಕ್ಯೂರಿಯಸ್ ಆಗಿದ್ದರು. ಅದೇನು ಅಂತ ತಿಳ್ಕೊಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಅವ್ರ ಮುಖದಲ್ಲಿ ಕಾಣ್ತಾ ಇತ್ತು. ಈ ಮಕ್ಕಳಂತೂ ತುಂಬಾ ಶಾರ್ಪ್ ಆಗಿದ್ದರು. ನಾವು ಪಿ ಯು ಅಲ್ಲಿ ಓದೋವಂಥದ್ದನ್ನೆಲ್ಲ ಇವರು ಇವಾಗಲೇ ಓದಿದ್ರು, ಅದ್ರ ಬಗ್ಗೆ ತಿಳ್ಕೊಂಡಿದ್ರು. ಅದನ್ನು ನೋಡಿ ನಾವೇ ಒಂದು ಕ್ಷಣ ಶಾಕಲ್ಲಿದ್ವಿ. ನಾವು ಕೇಳೋ ಕ್ವಶನ್ಸಿಗೆ ಆನ್ಸರ್ ಮಾಡಬೇಕು ಅಂತ ಎಲ್ಲರೂ ಕೂಡ ಹ್ಯಾಂಡ್ ರೈಸ್ ಮಾಡ್ತಾಯಿದ್ರು. ಟೈಮ್ ಎರಡೂವರೆ ಆಗಿದ್ದರೂ ಸಹ ಎಲ್ಲರೂ ಆ್ಯಕ್ಟಿವ್ ಆಗಿದ್ದರು, ಯಾರು ಕೂಡ ನಿದ್ದೆ ಮಾಡ್ತಿರಲಿಲ್ಲ. ಆದರೆ ಈ ಸಮಯದಲ್ಲಿ ನಾವೇನಾದರೂ ಆಗಿದ್ದಿದ್ರೆ ಊಟ ಮಾಡ್ಕೊಂಡು ಬಂದು ಕಣ್ತುಂಬ ನಿದ್ದೆ ಮಾಡ್ತಿದ್ವಿ. ಈ ಎಕ್ಸ್ಪೆರಿಮೆಂಟ್ ಮುಗ್ದಿದ ತಕ್ಷಣವೇ ನಾವು ಎಲ್ಲರಿಗೂ ಕೂಡ ಕೈ ತೊಳ್ಕೊಳ್ಳಿ ಅಂತ ಹೇಳಿದ್ವಿ. ಯಾಕಂದರೆ ಕೆಮಿಕಲ್ ಯೂಸ್ ಮಾಡಿರೋದ್ರಿಂದ ಅವ್ರ ಹ್ಯಾಂಡ್ಸ್ಗಳು ತುಂಬಾ ಸೆನ್ಸಿಟಿವ್ ಇರುತ್ತೆ. ಅದರಿಂದ ಅವರಿಗೆ ಯಾವ ಥರ ಹಾರ್ಮ್ಫುಲ್ ಎಫೆಕ್ಟ್ ಆಗಬಾರ್ದು ಅಂತ ನಾವು ಆಗಿದ ತಕ್ಷಣವೇ ಹ್ಯಾಂಡನ್ನು ವಾಶ್ ಮಾಡ್ಕೊಳ್ಳೋದಕ್ಕೆ ಹೇಳಿದ್ವಿ. ಈ ಫೇಕ್ ಬ್ಲಡ್ ಎಕ್ಸ್ಪೆರಿಮೆಂಟು ಎಲ್ಲಿ ಉಪಯೋಗಕ್ಕೆ ಬರುತ್ತೆ ಅಂತ ಅಂದರೆ ಮೂವೀಸ್ ಮೇಕಿಂಗಲ್ಲಿ ಉಪಯೋಗಕ್ಕೆ ಬರುತ್ತೆ. ಹೀರೋ ವಿಲ್ಲನಿಗೆ ಹೊಡೆದಾಗ ತಲೆಯಿಂದನೋ ಕಾಲಿಂದನೋ ಕೈಯಿಂದನೋ ಬರೋ ರಕ್ತ ಏನಿದೆ ಅದು ರಿಯಲ್ ಬ್ಲಡ್ ಆಗಿರೋದಿಲ್ಲ, ಅದು ಫೇಕ್ ಬ್ಲಡ್ ಆಗಿರುತ್ತೆ. ಅದರಿಂದನೂ ಕೂಡ ನಾವು ಸೈನ್ಸನ್ನು ಬಳಸ್ತೀವಿ.
ಸ್ಟೇಜ್ ಪ್ರೋಗ್ರಾಮ್ಸ್ ಎಲ್ಲ ಕೊಡುವಾಗ ನೋಡಿರ್ತೀರಾ, ಹಿಂದ್ಗಡೆಯಿಂದ ಹೊಗೆ ಬರುತ್ತೆ, ಇದು ಬರುತ್ತೆ, ಅದೆಲ್ಲ ಅದು ಹಿಂದ್ ಹಿಂದ್ಗಡೆ ಸೈನ್ಸ್ ಇದೆ. ಓಕೆ, ಸೊ ಅದನ್ನು ಬೇಕಂದ್ರೆ ಯಾರಿಗಾದ್ರು ಟ್ರೈ ಮಾಡ್ಬೇಕಾ? ಏ
ಯಾಕೆ? ಹಾ, ಇಲ್ಲ, ಫಸ್ಟ್
ಅಲ್ಲಿ
ಇಷ್ಟ ಆಯ್ತಾ? ಎಷ್ಟು ಇಷ್ಟ ಆಯ್ತು? ಏನ್ ಒಂದ್ ಕ್ಲಾಪ್ಸ್ ಇಲ್ಲ, ಏನಿಲ್ಲ.
ಓಕೆ ಓಕೆ.
ಇವಾಗ ಕರಿತೀವಿ ಇದನ್ನ. ಇವಾಗ ಮಾಡ್ತಿರೋ ಎಕ್ಸ್ಪೆರಿಮೆಂಟ್ ಹೆಸರು ಬಂದು blue bottle test. Blue bottle, ಓಕೆನಾ?
ಇದೇನ್ ಕಲರು ಹೇಳಿ? ಏನ್ ಕಲರ್ ಇದೆ ಇದು?
ಇವಾಗ ಎಲ್ರಿಗೂ ಮ್ಯಾಜಿಕ್ ಅಂದ್ರೆ ಇಷ್ಟನಾ? ಯಾರ್ಯಾರಿಗೆ ಇಷ್ಟ? ವಾವ್, ಎಲ್ರಿಗೂ ಇಷ್ಟ. ಇವಾಗ ನೋಡ್ತೀರಾ ಮ್ಯಾಜಿಕ್?
ಅವನಿಗೆ ಇಷ್ಟ ಇಲ್ಲ ಅವನಿಗೆ.
ನಿಂಗೆ ಇಷ್ಟ ಇಲ್ವಾ? ಓಕೆ, ನೋಡಿ, ತೋರ್ಸ್ತೀವಿ, ನೋಡ್ತೀರಾ ಮ್ಯಾಜಿಕ್ ಈಗ? ನೋಡಿ ನೋಡಿ,
ಶೇಕ್ ಮಾಡ್ತಿದ್ದೀನಿ ನೋಡಿ. ಇಲ್ಲ ಆಗುತ್ತೆ ನೋಡಿ.
ಜೋರಾಗಿ ಮಾತಾಡ.
ಇದು ಮಾಡೋಣ, ಇದು ನೋಡೋಣ.
ಆಗುತ್ತಾ ಇಲ್ವಾ ಇದು?
ಆಗಲ್ವಾ?
ಯಾರು ಬಂದು ಟ್ರೈ ಮಾಡ್ತೀರಾ ಇದು?
ಏ ಪಾಪ, ಇವ್ ಏ ಇವ್ರನ್ನ ಈ ಹುಡುಗನ ಕರೀರ, ಇಬ್ರನ್ನ ಇಬ್ರನ್ನ ಕರೀ. You can call two people.
Go and I'll sit there and wait for it.
Oxygen ಇರತ್ತಲ್ಲ, ನೀವೆಲ್ಲ ಏನ್ ಬ್ರೀದ್ ಇನ್ ಮಾಡ್ತೀರಾ? ಒಳಗಡೆ ಏನ್ ತಗೋತೀರಾ? ಆಕ್ಸಿಜನ್ ಒಳಗಡೆ ಇರೋ ಲಿಕ್ವಿಡ್ ಜೊತೆ ಮಿಕ್ಸ್ ಆಗುತ್ತೆ. ಸೊ ನಾವ್ ಅದು ಶೇಕ್ ಮಾಡಿದಾಗ ಯಾವ ಕಲರ್ ಆಗುತ್ತೆ? ಬ್ಲೂ ಕಲರ್ ಆಗುತ್ತೆ. ಇವಾಗ ಅರ್ಥ ಆಯ್ತಾ?
ಕನ್ನಡದಲ್ಲಿ ಏನಂತಾರಪ್ಪ ಆಕ್ಸಿಜನ್ಗೆ?
ಆಕ್ಸಿಜನ್ಗೆ ಆಕ್ಸಿಜನ್ಗೆ
ಹಾ, ಆಮ್ಲಜನಕ.
ಎಲ್ಲ ತಿಂತೀರಾ ನೀವು? ಓಕೆ, ಯಾವ್ದು ಒಳ್ಳೇದ್, ಯಾವ್ದು ಕೆಟ್ಟದು? ಫ್ರೂಟ್ಸ್ ಎಲ್ಲ, ಇವಾಗ ಫ್ರೂಟ್ಸ್ ಒಳ್ಳೇದಾ ಕೆಟ್ಟದಾ? ಚಿಪ್ಸ್ ಯಾಕೆ ಕೆಟ್ಟದು? ಚಿಪ್ಸ್ ನೀವೆಲ್ಲ ತಿಂತೀರಲ್ಲ ಚಿಪ್ಸ್, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ನೀವೆಲ್ಲ ಚಿಪ್ಸ್ ತಿಂತೀರಲ್ಲ, ಅದನ್ನ ಆಯಿಲ್ ಇಂದ ಮಾಡಿರ್ತಾರೆ. ಅದ್ ನಿಮ್ ದೇಹಕ್ಕೆ ಒಳ್ಳೇದಾ? ಇಲ್ಲ ಅಲ್ವಾ? ಸೊ ಜಾಸ್ತಿ ತಿನ್ಬೇಕಾ ಅದನ್ನ? ಹಾ, ಓಕೆ. ಅದಾದ್ಮೇಲೆ
ಸೊ ಇವತ್ತಿಂದ ಯಾರು ತಿನ್ಬಾರ್ದು ಚಿಪ್ಸ್, ಜಂಕ್ ಫುಡ್ ತಿನ್ಬಾರ್ದು.
ಮ್ಯಾಗಿ ಅದು ಇದು ಎಲ್ಲ ತಿಂತಿರ್ತೀರಾ, ಚಿಪ್ಸ್ ಎಲ್ಲ ತಿಂತಿರ್ತೀರಾ. ಅದು ನೀವು ಹತ್ತು ದಿನ ಇಟ್ರು ಏನು ಆಗಲ್ಲ. ಏನಾರು ಆಗುತ್ತಾ ಅದಕ್ಕೆ? ಇಲ್ಲ ಅಲ್ವಾ? ಹಂಗೆ ಕರುಮ್ ಕರುಮ್ ಅಂತ ಸಕ್ಕದಾಗಿರುತ್ತಲ್ಲ ತಿನ್ನಕ್ಕೆ. ಏನಕ್ಕೆ ಅದ್ ಹಂಗೆ? ಅದೇ ನೀವು ತರಕಾರಿಗಳನ್ನ ಹಂಗೆ ಇಟ್ಬಿಟ್ರೆ ಏನಾಗುತ್ತದು? ಕೊಳ್ತೋಗುತ್ತೆ. ಆದ್ರೆ ಚಿಪ್ಸ್ ಎಲ್ಲ ಆಗುತ್ತಾ ಹಂಗೆ? ಇಲ್ಲ ಅಲ್ವಾ? ಯಾಕೆ? ಹಾ, ಹೇಳಿ. ಎಕ್ಸಾಕ್ಟ್ಲಿ.
ಏನಕ್ಕೆ ಏನಕ್ಕೆ ಯೂಸ್ ಮಾಡಿರ್ತಾರೆ ಕೆಮಿಕಲ್? ಹಾ, ಪ್ರಿಸರ್ವೇಟಿವ್ಸ್ ಅಂತೀವಲ್ವಾ, ಕೆಟ್ಟೋಗ್ದೆ ಹಾಳಾಗದೆ ಇರ್ಲಿ ಅಂತ, ಕರೆಕ್ಟಾ?
ಆ ಪ್ರಿಸರ್ವೇಟಿವ್ಸ್ ಎಲ್ಲ ನಿಮ್ಗೆ ಒಳ್ಳೇದಾ? ಇಲ್ಲ, ಅದನ್ನೆಲ್ಲ ತಿನ್ಬಾರ್ದು. ಓಕೆ, ನೆಕ್ಸ್ಟ್ ಟೈಮು ಏನೇನ್ ತಿಂತೀರಾ? ಹಾ, ಏನ್ ತಿನ್ಬಾರ್ದು? ಹಂಗಂತ ನಾವ್ ನೀವು ತಿನ್ಲೇಬೇಡಿ ಯಾವತ್ತು ಅಂತ ಹೇಳ್ತಿಲ್ಲ. ತಿಂಗ್ಳಿಗೆ ಒಂದ್ಸರಿ ಯಾವಾಗಾರು ಒಂದ್ಸರಿ ತಿಂದ್ರೆ ಓಕೆ. ದಿನ ತಿಂತಾರಾ? ಇಲ್ಲ. ಓಕೆ.
ಯಾರಾದ್ರೂ ಇದ್ದಾರಾ ದಿನ ತಿನ್ನೋದು ಮ್ಯಾಗಿ?
ಸ್ಕೂಲಲ್ಲಿ ಡೈಲಿ ನಡೆಸ್ತಾರಾ? Very good. Daily ನೀವು ಅಷ್ಟೇ, ಸಂಡೇಸ್ ನೀವು ಸ್ಕೂಲಲ್ಲಿ ಇರಲ್ಲ, ಸಂಡೇಸು ನೀವು ಮನೇಲಿ ಮಾಡಬೇಕು. ಅದರಿಂದ ನಮಗೆ ಒಳ್ಳೆ ಕರೆಕ್ಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಪ್ರಾಪರಾಗಿ ಡೈಜೆಷನ್ ಆಗುತ್ತೆ, ಪ್ರಾಪರಾಗಿ ಎಲ್ಲ ವರ್ಕ್ ಆಗುತ್ತೆ, ಫಂಕ್ಷನ್ಸ್ ಆಗುತ್ತೆ.
ಇವಾಗ ಯೂಸ್ ಮಾಡ್ತೀರಾ ಎಲ್ರು ಜಾಸ್ತಿ?
ಡೈಲಿ ಎಕ್ಸಸೈಸ್ ಮಾಡ್ತೀರಾ ಇನ್ಮೇಲೆ?
ಯಾರಿಗೂ ಕೈ ಎತ್ತಿ, ಯಾರಿಗೆ ನಿದ್ದೆ ಬಂತು ನೋಡೋಣ. ಯಾರು ಇಲ್ವಾ? ಓಕೆ, ಪ್ರೈಸ್ ಬೇಕಾ? ಕೈ ಎತ್ತಿ ಯಾರಿಗೆ? ಚಾಕ್ಲೇಟ್ಸ್ ಯಾರಿಗೆ ಬೇಕು?
ಏ
ಬೇಡವಾ? ಯಾಕೆ ಯಾಕೆ ಬೇಡ?
ಬೇಡಪ್ಪ.
ಅದೇ ಹೇಳುತ್ತಲ್ಲ, ದಿನಾ ತಿನ್ಬಾರ್ದು.
ಆಫ್ಟರ್ ಪ್ಲಾಂಟಿಂಗ್.
ಯಾವಾಗ್ಲಾರು ಒಂದ್ಸರಿ ತಿಂದ್ರೆ ಪರವಾಗಿಲ್ಲ. ತಿಂದಾದ್ಮೇಲೆ ಏನ್ ಮಾಡ್ಬೇಕು? ಚಾಕ್ಲೇಟ್ ತಿಂದ್ಮೇಲೆ
ಆಫ್ಟರ್ ಪ್ಲಾಂಟಿಂಗ್.
ಬೃಂದಾ, ಬೃಂದಾ, ಬೃಂದಾ.
ಬ್ರಷ್.
ಹಲೋ, ಅದೆಲ್ಲದಕ್ಕಿಂತ ಮುಂಚೆ ನೀವು ಚಾಕ್ಲೇಟ್ ಕೊಡೋಕ್ಕಿಂತ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದೀವಿ. ನಿಮ್ಮ ಕಾಲೇಜ್ ಆಕ್ಸಿಜನ್ ಸಿಗುತ್ತೆ ನಮ್ಗಲ್ವಾ? ಗಿಡಗಳನ್ನ ಜಾಸ್ತಿ ಆದಷ್ಟು ಬೆಳಿಬೇಕು, ಆಯ್ತಾ? ನಿಮ್ದ್ರ ದೊಡ್ಡ ಮರ ಹಾಕೋಕೆ ಜಾಗ ಇಲ್ಲದೆ ಇರೋದ್ರಿಂದ ನಾವು ಗಿಡ ತಗೊಂಡ್ಬಂದಿದೀವಿ. ಇವಾಗ ಅದನ್ನ ನಮ್ಮ ಇದರಿಂದ ನಾವು ಪ್ಲಾಂಟ್ ಮಾಡ್ತೀವಲ್ಲಿ. ಓಕೆ, ಸೊ ಅದನ್ನ ನೀವು ದಿನ ನೋಡಿ ಅದು ಎಲ್ಲ ನಿಮ್ಮ ಮನೆ.
ಬಂದದ್ದು ಇಷ್ಟ ಆಯ್ತು ನಿಮಗೆ? ನಾವು ಮತ್ತೆ ಬರ್ಬೇಕಾ? ಮತ್ತೆ ಬಂದು ಇದನ್ನೇ ಮಾಡಿಸಿದ್ರೆ ಬೋರ್ ಆಗಲ್ವಾ? ಅಲ್ವಾ? ಸೇಮ್ ಟು ಸೇಮ್ ಆಗತ್ತಲ್ಲ. ಅದಕ್ಕೆ ನೀವ್ ನೆಕ್ಸ್ಟ್ ಮಾಡ್ತೀರಾ ಅಲ್ವಾ? ನೆಕ್ಸ್ಟ್ ನೀವೇನ್ ಮಾಡ್ತೀರಾ ಅಂತ ಅಂದ್ರೆ, ನವೆಂಬರ್ಗೆ ಚಿಲ್ಡ್ರನ್ಸ್ ಡೇ ಟೈಮಲ್ಲಿ ನೀವು ಗ್ರೂಪ್ ಮಾಡ್ಕೊಳ್ಳಿ, ಆಯ್ತಾ? ಗ್ರೂಪ್ ಮಾಡ್ಕೊಂಡು ಟಾಪಿಕ್ ಚೂಸ್ ಮಾಡ್ಕೊಳ್ಳಿ, ಸೈನ್ಸ್ ರಿಲೇಟೆಡ್ ಯಾವ ಟಾಪಿಕ್ ಆದ್ರೂ ಸರಿ.
ಹೌದಾ ಇಲ್ವಾ, ನಿಮ್ಗೆ ಏನ್ ಇಷ್ಟ ಆಯ್ತು ಅಂತ ಬರ್ದು ಕೊಡ್ಬೇಕು, ಆಯ್ತಾ ನಮ್ಗೆ?
ಎಲ್ಲ ಎಕ್ಸ್ಪೆರಿಮೆಂಟ್ ಆದಮೇಲೆ ನಾವು ಒಂದು ಫೀಡ್ಬ್ಯಾಕ್ ಫಾರ್ಮನ್ನು ಎಲ್ಲ ಮಕ್ಳಿಗೂ ಕೂಡ ಕೊಟ್ವಿ. ನಾವು ಮಾಡಿದ್ದು ಅವರಿಗೆ ಎಷ್ಟು ಇಷ್ಟ ಆಯಿತು, ಯಾವುದೆಲ್ಲ ಇಷ್ಟ ಆಯಿತು, ಮುಂದೆ ನಾವೆಲ್ಲ ಏನು ಇಂಪ್ರೂವ್ ಮಾಡ್ಕೋಬೇಕು ಅಂತ ತಿಳ್ಕೋಬೇಕು ಅನ್ನೋ ಒಂದು ಆಸಕ್ತಿಯಿಂದ ನಾವೊಂದು ಫೀಡ್ಬ್ಯಾಕ್ ಫಾರ್ಮನ್ನು ಮಾಡಿದ್ವಿ. ಅದನ್ನು ನಾವು ಸ್ಟೂಡೆಂಟ್ಸ್ಗಳಿಗೆ ಕೊಟ್ಟು ಅದನ್ನು ಫಿಲ್ ಮಾಡೋದಕ್ಕೆ ಹೇಳಿದ್ವಿ. ಅವರು ಕೂಡ ಫಿಲ್ ಮಾಡಿ ಕೊಟ್ಟಿದ್ದರು. ಫೀಡ್ಬ್ಯಾಕ್ ಫಾರ್ಮೆಲ್ಲ ಫಿಲ್ ಮಾಡಿದ ನಂತರ ನಾವು ನಮ್ಮ ಕಾಲೇಜಿಂದ ಎರಡು ಗಿಡಗಳನ್ನ ತೊಗೊಂಡು ಬಂದಿದ್ವಿ. ಅವೆರಡು ಗಿಡಗಳನ್ನ ನಾವು ಹೊರಗಡೆ ನೆಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಅದು ಆದಿದ ನಂತರನೇ ನಾವು ಹೊರಗಡೆ ಹೋಗಿ ಅಲ್ಲಿ ಮಕ್ಕಳಿಗೆ ನಮ್ಮ ಪ್ರೋಗ್ರಾಮ್ಗಳೆಲ್ಲ ಯಾವ ರೀತಿ ಇತ್ತು ಅಂತ ಹೇಳಿ ಕೇಳಿ ಅವರ ಫೀಡ್ಬ್ಯಾಕನ್ನು ತಗೊಂಡು ನಮ್ಮ ಎಕ್ಸ್ಪೀರಿಯೆನ್ಸನ್ನು ಅವ್ರ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಇವಾಗ ಕ್ಲಾಸ್ ರೂಮಿಂದ ಹೊರಗಡೆ ಕಾರಿಡೋರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಇಲ್ಲೇ ಇರ್ಲಿ, ಮತ್ತೆ ವಾಪಸ್ ಬರ್ತೀರಾ ಇಲ್ಲಿಗೆ. ಗಿಫ್ಟ್ ಏನು ಬೇಡ ನಿಮಗೆ, ಹೋಗ್ ಬರ್ರಿ. ಬನ್ನಿ ಬನ್ನಿ ಎಲ್ರು. ನೈನಾ ನೋಡಿ.
Hi.
ಏ ಆಟಮ್ಮ, ಅದೆಲ್ಲ ಇನ್ನೂ
Hi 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 hi.
ಕಳಿಸ್ಬಿಡ್ತಾ ಇದೀರಾ ನಮ್ಮನ್ನ? ಓ, ಇವ್ ಬುಕ್ ಎಲ್ಲ ಪಾಪ ತಗೊಂಡ್ಬರ್ತಾರೆ. ಏ, ಬುಕ್ ಎಲ್ಲ ಏನ್ ಬೇಡಪ್ಪ, ಬುಕ್ ಎಲ್ಲ ಬೇಡ, ಇಟ್ಬಿಟ್ ಬನ್ನಿ. ಬ್ಯಾಗ್ ಎಲ್ಲ ಅಲ್ಲೇ ಇರ್ಲಿ.
The teachers asked.
ಅರ್ಪಿತಾ ಅಕ್ಕ, ಹಾಯ್.
ಎಲ್ಲರೂ ಕೂಡ ಹೊರಗಡೆ ಬಂದು ಇಲ್ಲಿ ಅಸೆಂಬ್ಲಿ ಹಾಲಲ್ಲಿ ನಿಂತ್ಕೊಂಡ್ರು. ಅದಾದ ನಂತರ ನಾವು ಇಲ್ಲಿ ಗಿಡಗಳನ್ನ ನೆಟ್ಟಿದ್ವಿ. ಪ್ರೈಸ್ ತಗೊಳ್ಳೋದಕ್ಕೆ ಮಕ್ಕಳಂತೂ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ರು.
ಸಾರಿ ಸಾರಿ ಸಾರಿ.
ಹಾಂ, ಬರ್ತಡೇ ಬಾಯ್ ಬಾರಪ್ಪ. ಪಾಪ ಅವ್ನ ಬರ್ತಡೇ ಅಲ್ವಾ, ಅವನಿಗೆ ಇದಕ್ಕೋಸ್ಕರ ಒಂದು ಹಾಕ್ತಾರೆ.
ಬಂದಿದ್ದು ಎಷ್ಟು ಖುಷಿ ಆಯ್ತು? ನೀವು ನಮ್ಗಿಂತ ತುಂಬಾ ಶಾರ್ಪ್ ಇದ್ದೀರಾ, ಹೌದಾ ಇಲ್ವೋ?
ಹೌದು.
ನಮ್ಗಷ್ಟೇ ನಿಮ್ಗೂ ಕೂಡ ಗೊತ್ತು ಅನ್ಕೋತೀನಲ್ವಾ? ನಮ್ಗಂತೂ ನಿಮ್ ನಿಮ್ಮನ್ನ ನೋಡಿದ್ದು ತುಂಬಾ ಖುಷಿ ಆಯ್ತು. ಎಲ್ಲರೂ ಇಂಟರಾಕ್ಟಿವ್ ಆಗಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ನಿಮ್ಗೆ ನೀವೇ ಚಪ್ಪಾಳೆ ಹೊಡ್ಕೊಳ್ಳಿ.
ಪಾರ್ಟಿಸಿಪೇಟ್ ಮಾಡಿದ್ವಿ. ಓಕೆ, ಇದೇ ಥರ ಎಲ್ಲ ಕ್ಲಾಸಲ್ಲೂ ಎಲ್ಲ ಸೈನ್ಸ್ ಬಗ್ಗೆ ಏನೇ ಪಾಠ ಮಾಡ್ತಿದ್ರು ಅಥವಾ ಯಾವುದೇ ಸಬ್ಜೆಕ್ಟ್ ಆಗಲಿ, ನೀವು ಅದು ಎಂತೂಸಿಯಾಸಮ್ ಇಂದ ಕೇಳಿಸ್ಕೊಂಡು ಅದನ್ನ ಒಳ್ಳೆಯ ರೀತಿಯಲ್ಲಿ ತಗೊಳ್ಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಲ್ವಾ? ಸೊ ಇದನ್ನ ನೀವು ಮುಂದುವರಿಸ್ಕೊಂಡು ಮುಂದೆ ಒಳ್ಳೆ ಆ, ಇದಾಗಿ ಆ, ಏನು ಪ್ರಜೆಗಳ.
ನಾವು ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಉತ್ತರನ ಕೊಟ್ಟು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ನಾವಿವಾಗ ಗಿಫ್ಟನ್ನು ಕೊಡ್ತಾ ಇದ್ದೀವಿ. ಗಿಫ್ಟಿಗೆ ನಾವು ಬ್ಯಾಗನ್ನು ಕೊಡ್ತಾ ಇದ್ದೀವಿ, ಪೌಚನ್ನ ಕೊಡ್ತಾ ಇದ್ದೀವಿ, ವಾಟರ್ ಬಾಟಲನ್ನು ಕೊಡ್ತಾ ಇದ್ದೀವಿ, ಜಾಮೆಟ್ರಿನ ಕೊಡ್ತಾ ಇದ್ದೀವಿ. ನಾವು ಮಾಡೋ ಎಲ್ಲ ಎಕ್ಸ್ಪರಿಮೆಂಟನ್ನು ನೋಡಿಕೊಂಡು ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಕಾಲೇಜಿನ ಸ್ಟೂಡೆಂಟ್ಸು ಡೊನೇಟ್ ಮಾಡಿರುವಂತಹ ಸ್ಟೇಷ್ನರಿ ಐಟಮ್ಸ್ಗಳನ್ನೆಲ್ಲ ಕೂಡ ಕೊಟ್ವಿ. ಅದ್ರ ಜೊತೆಗೆ ನಾವು ತಂದಿದ್ದಂತಹ ಎರಡು ಗಿಡಗಳನ್ನು ನೆಟ್ವಿ ಹಾಗೂ ಮಕ್ಕಳಿಗೆ ನಮಗೆ ಆದಂತಹ ಅನುಭವಗಳನ್ನು ಹೇಳಿದ್ವಿ. ಹಾಗೆ ಅವರಿಗೆ ಯಾವ ರೀತಿ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಒಂದು ಫೀಡ್ಬ್ಯಾಕನ್ನು ತಗೊಂಡು ನಾವು ಇಲ್ಲಿನ ವ್ಲಾಗನ್ನು ಮುಗಿಸ್ತಾ ಇದ್ದೀವಿ. That's all is for today's video. Keep supporting.